ಗೌಡ್ರು ಏನು ಹೇಳಿದರು ಅಂದರೆ, ಉತ್ತರ ಭಾರತದಲ್ಲಿ JDU, ದಕ್ಷಿಣ ಭಾರತದಲ್ಲಿ ಜೆ ಡಿ ಎಸ್ ಅಂದರು. ಇದಕ್ಕಿಂತ ಘೋಷಣೆ ಬೇಕೇ ಇಲ್ಲ. ಅಲ್ಲಿ JDU, ಇಲ್ಲಿ ಜೆ ಡಿ ಎಸ್, ಅಲ್ಲಿ JDU, ಇಲ್ಲಿ ಜೆ ಡಿ ಎಸ್. ಒಂದು ವಾಕ್ಯ ಹೇಳ್ಬಿಡ್ತೀನಿ, ಇದು ನಾನು ಕೊಟ್ಟಿರೋ ವಾಕ್ಯ ಅಲ್ಲ. ನಿನ್ನೆ ರಾಷ್ಟ್ರೀಯ ಸಮಿತಿಯ ಸಭೆಯಲ್ಲಿ ದೇವೇಗೌಡರು ಹೇಳಿದರು. ಮಾತಿನ ಮಧ್ಯೆ ಒಂದು ಮಾತು ಹೇಳಿಬಿಟ್ರು. ಅದೆಂಥ ಮಾತು ಅಂದರೆ, ನನಗನ್ಸುತ್ತೆ ಇದು ನಮ್ಮ ಮುಂದೆ ನಮ್ಮ ಪಕ್ಷಕ್ಕೆ ಅದು ಘೋಷವಾಕ್ಯ ಆಗಬೇಕು, ಇನ್ನು ನಮ್ಮ ಹೋರಾಟಕ್ಕೆ ಅದು ಘೋಷವಾಕ್ಯ ಆಗಬೇಕು. ಮಾತಿನ ಮಧ್ಯೆ ಒಂದು ಹೇಳಿದ್ರು. ಆಮೇಲೆ ಕುಮಾರಣ್ಣನು ಅದನ್ನು ಪುನರುಚ್ಚರಿಸಿ ಮತ್ತೆ ಅದನ್ನು ಒಪ್ಕೊಂಡ್ರು ನಿನ್ನೆ ರಾತ್ರಿ ನಮ್ಮ ಆಫೀಸಲ್ಲಿ ನಡೆದ ಮೀಟಿಂಗಲ್ಲಿ. ಗೌಡ್ರು ಏನು ಹೇಳಿದರು ಅಂದರೆ, ಉತ್ತರ ಭಾರತದಲ್ಲಿ JDU, ದಕ್ಷಿಣ ಭಾರತದಲ್ಲಿ ಜೆ ಡಿ ಎಸ್ ಅಂದರು. ಇದಕ್ಕಿಂತ ಘೋಷಣೆ ಬೇಕೇ ಇಲ್ಲ. ಅಲ್ಲಿ JDU, ಇಲ್ಲಿ ಜೆ ಡಿ ಎಸ್, ಅಲ್ಲಿ JDU, ಇಲ್ಲಿ ಜೆ ಡಿ ಎಸ್, ಅಲ್ಲಿ JDU, ಇಲ್ಲಿ ಜೆ ಡಿ ಎಸ್. ಈ ಜಾತ್ಯತೀತ ಜನತಾದಳ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ. ನಾವೆಲ್ಲ ದೇವೇಗೌಡರ ಗರಡಿನಲ್ಲೇ ಬಂದವರು. ನಾನು ಇಪ್ಪತ್ತು ವರ್ಷದ ಹುಡುಗನಾದಾಗ ದೇವೇಗೌಡರ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಪ್ರಾರಂಭ ಮಾಡಿದೆ. ನನಗೀಗ ಎಪ್ಪತ್ತ್ಮೂರು ವರ್ಷ. ಈ ಐವತ್ತು ವರ್ಷದ ಜರ್ನಿ ಒಳಗಡೆ ನಾನು ದೇವೇಗೌಡರ ಎಲ್ಲ ಹೋರಾಟಗಳಲ್ಲೂ ಕೂಡ ಸ್ವಯಂ ಸೇವಕನಾಗಿ, ಕಾರ್ಯಕರ್ತನಾಗಿ ಭಾಗವಹಿಸ್ತಾ ಬಂದಿರೋನು.